ಶ್ರೀ ಹಾರಕೂಡ ವಾಹಿನಿಗೆ ಸ್ವಾಗತ.
ಹಾರಕೂಡ ಚನ್ನವೀರ ಕೈಲಾಸ ದೇವರ, ಹಾರಕೂಡ ಚನ್ನವೀರ ಕೈಲಾಸ ದೇವರ. ಓಂ ಶ್ರೀ ಗುರುವರ ಸಾಕ್ಷಾತ್ ಶಂಕರ, ಓಂ ಶ್ರೀ ಗುರುವರ ಸಾಕ್ಷಾತ್ ಶಂಕರ. ಹಾರಕೂಡ ಚನ್ನವೀರ ಕೈಲಾಸ ದೇವರ. ನಂಬಿದ ಭಕ್ತರ ಪೊರೆದೆ ನೀ ಗುರುವರ, ನಂಬಿದ ಭಕ್ತರ ಪೊರೆದ ನೀ ಗುರುವರ. ದೂರ ಮಾಡಿದೆ ನೀ ಬಂಧನ ಪಾರ, ದೂರ ಮಾಡಿದೆ ನೀ ಬಂಧನ ಪಾರ. ಚರಣ ಕಮಲಗಳಿಗೆ ನಮಸ್ಕಾರ, ಚರಣ ಕಮಲಗಳಿಗೆ ನಮಸ್ಕಾರ. ಕರುಣಿಸಿ ಕಾಪಾಡೋ ಹರ ಅವತಾರ, ಕರುಣಿಸಿ ಕಾಪಾಡೋ ಹರ ಅವತಾರ, ಹರ ಅವತಾರ. ಹಾರಕೂಡ ಚನ್ನವೀರ ಕೈಲಾಸ ದೇವರ, ಹಾರಕೂಡ ಚನ್ನವೀರ ಕೈಲಾಸ ದೇವರ. ಓಂ ಶ್ರೀ ಗುರುವರ ಸಾಕ್ಷಾತ್ ಶಂಕರ, ಓಂ ಶ್ರೀ ಗುರುವರ ಸಾಕ್ಷಾತ್ ಶಂಕರ. ಹಾರಕೂಡ ಚನ್ನವೀರ ಕೈಲಾಸ ದೇವರ. ಬಡ ಮಕ್ಕಳಿಗೆ ನೀವೇ ಆಧಾರ, ಬಡ ಮಕ್ಕಳಿಗೆ ನೀವೇ ಆಧಾರ. ನೀಡಿದಿರಿ ಶಿಕ್ಷಣ ಸಂಸ್ಕಾರ, ನೀಡಿದಿರಿ ಶಿಕ್ಷಣ ಸಂಸ್ಕಾರ. ಕಲಿಯುಗದೊಳಗಿನ ದೇವರ, ಕಲಿಯುಗದೊಳಗಿನ ದೇವರ, ನಡೆದಾಡುವ ನೀನೆ ಮಹೇಶ್ವರ, ನಡೆದಾಡುವ ನೀನೆ ಮಹೇಶ್ವರ, ಮಹೇಶ್ವರ. ಹಾರಕೂಡ ಚನ್ನವೀರ ಕೈಲಾಸ ದೇವರ, ಹಾರಕೂಡ ಚನ್ನವೀರ ಕೈಲಾಸ ದೇವರ. ಓಂ ಶ್ರೀ ಗುರುವರ ಸಾಕ್ಷಾತ್ ಶಂಕರ, ಓಂ ಶ್ರೀ ಗುರುವರ ಸಾಕ್ಷಾತ್ ಶಂಕರ. ಹಾರಕೂಡ ಚನ್ನವೀರ ಕೈಲಾಸ ದೇವರ. ಧರೆಯುಳು ಮೆರೆಯುವ ಹಾರಕೂಡ ಸ್ಥಾನ, ಧರೆಯಳು ಮೆರೆಯುವ ಹಾರಕೂಡ ಸ್ಥಾನ, ಶ್ರೀರೂಪ ಗುರುವಿನ ಮಂದಿರ. ಕೈಲಾಸ ಪರಮಾತ್ಮ ನೀನು, ನಿನ್ನ ನಂಬಿ ಬಂದೆನು ನಾನು. ಕೈಲಾಸ ಪರಮಾತ್ಮ ನೀನು.
ಹಾರಕೂಡ ಚನ್ನಬಸವೇಶ್ವರ ಮಹಾರಾಜ್ ಕಿ ಜೈ. ಜೈ ಹನುಮಾನ್ ದೇವಸ್ಥಾನ, ಹಂದ್ರಾಳಕೆ, ತಾಲೂಕಾ ಬಸವ ಕಲ್ಯಾಣ, ಜಿಲ್ಲಾ ಬೀದರ್. ಗೋಪುರ ಉದ್ಘಾಟನೆ ಹಾಗೂ ಕಳಸಾರೋಹಣದ ಕಾರ್ಯಕ್ರಮದ ಪರವಾಗಿ ದಿನಾಂಕ ಇಪ್ಪತ್ಮೂರು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಸಾಯಂಕಾಲ ಆರು ಗಂಟೆ ಆರು ಮೂವತ್ತಕ್ಕೆ ಮಂಗಳವಾರ, ಸ್ಥಳ ಹಂದ್ರಾಳಕೆ, ತಾಲೂಕಾ ಬಸವ ಕಲ್ಯಾಣ, ಜಿಲ್ಲಾ ಬೀದರ್.
ದಿವ್ಯ ಸಾನ್ನಿಧ್ಯ ವಹಿಸಿದಂತ ಶ್ರೀ ಷಡಸ್ಥಲ ಬ್ರಹ್ಮಿ ಡಾಕ್ಟರ್ ಚನ್ನವೀರ್ ಶಿವಾಚಾರ್ಯ ಹಿರೇಮಠ ಹಾರಕೂಡ ಇವರಿಗೆ ನಮ್ಮ ಆಂಧ್ರ ಗ್ರಾಮದ ವತಿಯಿಂದ, ತಮ್ಮೆಲ್ಲರ ವತಿಯಿಂದ ಹಾರ್ದಿಕ ಸ್ವಾಗತ ಕೋರುತ್ತೇನೆ. ಷಡಸ್ಥಲ ಬ್ರಹ್ಮಿ ಡಾಕ್ಟರ್ ಚನ್ನವೀರ್ ಶಿವಾಚಾರ್ಯ ಹಿರೇಮಠ ಹಾರಕೂಡ ಇವರಿಗೆ ನೀಲ್ಕಂಠ್ ಪಾಟೀಲ್ ಅವರಿಂದ ಸನ್ಮಾನ ನಡೆಸಿಕೊಡ್ಬೇಕೆಂದು ವಿನಂತಿ. ನೀಲ್ಕಂಠ್ ಪಾಟೀಲ್ ಅವರಿಂದ ಡಾಕ್ಟರ್ ಚನ್ನವೀರ್ ಶಿವಾಚಾರ್ಯ ಶಾಲು ಹಾಗೂ ಸನ್ಮಾನ. ಎಲ್ಲರೂ ಜೋರಾದ ಚಪ್ಪಾಳೆ ಮಾಡಬೇಕು.
ಸರ್.
ಈಗ ಶಟಸ್ಥಲ ಬ್ರಹ್ಮಿ ಡಾಕ್ಟರ್ ಚನ್ನವೀರ್ ಶಿವಾಚಾರ್ಯರಿಂದ ಆಶೀರ್ವಚನ.
ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಓಂ ಶಾಂತಿ ಶಾಂತಿ ಶಾಂತಿ. ವಿಶ್ವಜ್ಯೋತಿ ಮಹಾಮಾನವತಾವಾದಿ ಮಹಾತ್ಮ ಬಸವೇಶ್ವರರ ಶ್ರೀಚರಣಕ್ಕೆ ವಂದಿಸಿ, ಜಗದಾದಿ ಜಗದ್ಗುರು ಪಂಚ ಆಚಾರ್ಯರಿಗೆ ಸ್ಮರಿಸಿ ವಂದಿಸಿ, ಹಾರಕೂಡದ ಪರಮ ಸದ್ಗುರು ಲಿಂಗೈಕ್ಯ ಶ್ರೀ ಚನ್ನಬಸವ ಶ್ರೀಯೋಗಿಗಳನ್ನ ಮನದಲ್ಲಿ ಧ್ಯಾನಿಸಿ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ, ಪವಿತ್ರವಾದಂತಹ ಪುಣ್ಯಕ್ಷೇತ್ರವಾಗಿರುವಂತಹ ಹಂದ್ರಾಳ ಕೆ ಗ್ರಾಮದಲ್ಲಿ ಹಮ್ಮಿಕೊಂಡಿರುವಂತಹ ವೀರ ಹನುಮಾನ್ ದೇವರ ಕಳಸಾರೋಹಣ ಗೋಪುರದ ಉದ್ಘಾಟನೆಯ ಈ ಪವಿತ್ರ ಪರ್ವಕಾಲದಲ್ಲಿ ಸಮ್ಮಿಲಿತರಾಗಿರುವಂತಹ ಸಮಸ್ತ ಭಕ್ತ ಭಕ್ತಾದಿಗಳೇ ಮತ್ತು ಇಡೀ ಭಾರತ ದೇಶದ ಹಿಂದೂ ಧರ್ಮದ ಆರಾಧ್ಯ ದೇವರಾಗಿರುವಂತಹ ವೀರ ಹನುಮಾನನನ್ನ ಹೃದಯ ಮಂದಿರದಲ್ಲಿ ಧ್ಯಾನಿಸಿ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ, ಇಂದಿನ ಗೋಪುರ ಉದ್ಘಾಟನೆಯ ಕಾರ್ಯಕ್ರಮಕ್ಕೆ, ಕಳಸಾರೋಹಣದ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಶ್ರೀ ಮಹೇಶ್ ಶಿವಾಜಿ ಬಿರಾದರ್ ಅವರೇ, ಯಾವತ್ತೂ ಈ ಪವಿತ್ರ ಮಂದಿರಕ್ಕೆ ತನು ಮನ ಧನದಿಂದ ಸೇವೆಯನ್ನು ಸಲ್ಲಿಸಿರುವಂತಹ ಹಂದ್ರಾಳ ಕೆ ಗ್ರಾಮದ ಸಮಸ್ತ ಎಲ್ಲ ಸದ್ಭಕ್ತಾದಿಗಳು ಮತ್ತು ಮಾತೆಯರು, ನಿಮ್ಮೆಲ್ಲರಿಗೆ ನಿಮ್ಮ ಜೀವನದ ಕೊನೆಯ ಉಸಿರಿನವರೆಗೂ ಕೂಡ ವೀರ ಹನುಮಾನನ ಆಶೀರ್ವಾದ ಇರ್ತಾ ಇದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಇಂತಹ ಪವಿತ್ರ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಕೂಡ ತನು ಮನ ಧನದಿಂದ, ಭಕ್ತಿಯಿಂದ, ಶ್ರದ್ಧೆಯಿಂದ, ವಿಶ್ವಾಸದಿಂದ ಕಾರ್ಯಕ್ರಮವನ್ನು ಮಾಡಿದ್ದೀರಿ. ವೀರ ಹನುಮಾನನ ದಿವ್ಯ ಶಕ್ತಿ ಅಂತಹದು ಅನ್ನುವುದನ್ನ ಕರ್ನಾಟಕ ರಾಜ್ಯದಲ್ಲಿ ಹಾನಗಲ್ಲದ ಗುರುಕುಮಾರ ಶಿವಯೋಗಿಗಳು ಎನ್ನುವಂಥ ಮಹಾನ್ ಮಹಾತ್ಮರು ಬಾಳಿ ಬೆಳಗಿ ಹೋಗಿದ್ದಾರೆ. ಗುರುಕುಮಾರೇಶ್ವರರ ಕರುಣೆಯ ಸಂಜಾತರಾಗಿರುವಂತಹ, ಅಂಧರ ಬಾಳಿಗೆ ಬೆಳಕನ್ನು ನೀಡಿರುವಂತಹ ಪರಮ ಪೂಜ್ಯ ಲಿಂಗೈಕ್ಯ ಪುಟ್ಟರಾಜ ಕವಿ ಗವಾಯಿಗಳವರು ಎಲ್ಲ ಮಹಾತ್ಮರ ಬಗ್ಗೆ ಪುರಾಣವನ್ನ, ಪ್ರವಚನವನ್ನ ಹೇಳಿದ್ದಾರ, ಪುರಾಣಗಳನ್ನ ಬರೆದಿದ್ದಾರ.
ಅವರು ವೀರ ಹನುಮಾನ್ ಹನುಮಾನನ ಬಗ್ಗೆ ಸುಂದರವಾದಂಥ ವಚನವನ್ನ, ಒಂದು ಪದ್ಯವನ್ನ ಬರೆದಿದ್ದಾರೆ. ಏನಂತ ಬರೆದಿದ್ದಾರೆ ಅಂದ್ರೆ, ಆ ಪದ್ಯ ಪ್ರತಿನಿತ್ಯ ಯಾರು ಪಠಿಸ್ತಾ ಇದ್ದಾರ ಅವರ ಜೀವನದ ಎಲ್ಲಾ ಕಂಟಕಗಳ ನಿವಾರಣೆ ಆಗ್ತಾ ಇದ್ದಾವ. ಆ ದಿಶೆಯಲ್ಲಿ ಪೂಜ್ಯರು ಬರಿತಾ ಇದ್ದಾರೆ, ಪುಟ್ಟರಾಜ ಕವಿ ಗವಾಯಿಗಳವರು ಬರಿತಾ ಇದ್ದಾರ. ಜಯವಾಯು ಹನುಮಂತ ಜಯ ಭೀಮ ಬಲವಂತ ಜಯ ಪೂರ್ಣಮತಿವಂತ ಜಯ ಸಲಹು ಸಂತ ಜಯ ಸಲಹು ಸಂತ ಜಯ ಸಲಹು ಸಂತ. ಈ ಒಂದು ವಚನವನ್ನ, ವೀರ ಹನುಮಾನನ ಧ್ಯಾನವನ್ನ ಪ್ರತಿನಿತ್ಯ ಯಾರು ಭಕ್ತಿಯಿಂದ ಮಾಡ್ತಾ ಇದ್ದಾರಲ್ಲ ಅವರಿಗೆ ಮೂರು ಜನ್ಮದ ಕಂಟಕಗಳೆಲ್ಲ ನಿವಾರಣೆ ಆಗ್ತಾ ಇದ್ದಾವೆ ಎನ್ನುವಂಥ ಮಾತನ್ನ ಪೂಜ್ಯರು ಬರಿತಾ ಇದ್ದಾರೆ. ಅಂತಹ ವೀರ ಹನುಮಾನನ ಬಗ್ಗೆ ತಾವೆಲ್ಲರೂ ಕೂಡ ಪ್ರೀತಿ ಭಕ್ತಿಯಿಂದ ಸುಂದರವಾದಂತಹ ಮಂದಿರವನ್ನು ಕಟ್ಟಿದ್ದೀರಿ. ಹಂದ್ರಾಳ ಕೆ ಗ್ರಾಮದ ಭಕ್ತಾದಿಗಳ ಒಂದು ಮಾತು, ನಿಮ್ಮಲ್ಲಿರ್ತಕ್ಕಂಥ ಭಕ್ತಿ ಹೆಂಗಂದ್ರ ಇಡೀ ಜಗತ್ತಿನ ಎಲ್ಲ ಶಕ್ತಿಗಳಿರ್ತಾ ಇದ್ದಾವೆ, ಅಂತಸ್ತು ಐಶ್ವರ್ಯ ಆಯುಷ್ಯ ಎಲ್ಲ ಇರ್ತಾ ಇದೆ. ಸುಂದರವಾದಂತಹ ಬಿಲ್ಡಿಂಗ್ ಇರಬಹುದು, ಮನೆಗಳಿರ್ಬೋದು, ಹೊಲ ಇರ್ಬೋದು, ಬೆಳ್ಳಿ ಬಂಗಾರ ಇರ್ಬೋದು. ಆದರೂ ಕೂಡ ಜಗತ್ತಿನಲ್ಲಿ ಶ್ರೇಷ್ಠವಾಗಿರುವಂತಹ ಒಂದು ಶಕ್ತಿ ಯಾವುದಾದ್ರೂ ಇದ್ರೆ ಅದು ವೀರ ಹನುಮಾನನ ಮೇಲಿಟ್ಟಿರ್ತಕ್ಕಂಥ ಭಕ್ತಿ ಎಲ್ಲಕ್ಕಿಂತಲೂ ಕೂಡ ಶ್ರೇಷ್ಠ. ಆ ದಿಶೆಯಲ್ಲಿ ತಾವೆಲ್ಲರೂ ಕೂಡ ಪ್ರೀತಿಯಿಂದ ವೀರ ಹನುಮಾನನ ಬಗ್ಗೆ ಭಕ್ತಿ ವಿಶ್ವಾಸದಿಂದ ದೇವರ ಸ್ವರೂಪದಲ್ಲಿ ಅವರ ಪೂಜೆಯನ್ನು ನೀವು ಮಾಡ್ತಾ ಇದ್ದೀರಿ. ನಿಜವಾಗಿ ಆ ವೀರ ಹನುಮಾನನ ಧ್ಯಾನವನ್ನು ತಾವೆಲ್ಲರೂ ಕೂಡ ಭಕ್ತಿಯಿಂದ ಮಾಡ್ತಾ ಇದ್ದೀರಿ. ನಿಮ್ಮ ಹಳ್ಳಿ ಪುಟ್ಟದಾಗಿರುವಂಥ ಹಳ್ಳಿ, ಚಿಕ್ಕದಾಗಿರುವಂಥ ಹಳ್ಳಿ, ಆದ್ರೆ ಈ ಮಂದಿರಕ್ಕೆ ಬಂದು ನೋಡಿದಾಗ, ಇಲ್ಲಿಯ ಸುಂದರ ವಾತಾವರಣ ನೋಡಿದಾಗ ನಮಗೆ ಹೇಗೆ ಅನಿಸ್ತಾ ಇದೆ ಅಂತಂದ್ರೆ, ನಾವು ಹಂದ್ರಾಳ ಕೆ ಗ್ರಾಮದ ವೀರ ಹನುಮಾನನ ಸನ್ನಿಧಿಯಲ್ಲಿಲ್ಲ, ಅಯೋಧ್ಯೆಯ ರಾಮ ಮಂದಿರದ ಮುಂದೆ ನಾವು ಕುಂತೀವಿ ಅನ್ನುವಂಥ ಭಾವನೆ ನಮಗಾಗ್ತಾ ಇದೆ. ಅಷ್ಟೊಂದು ವಿಶ್ವಾಸದಿಂದ, ಭಕ್ತಿಯಿಂದ, ಪ್ರೀತಿಯಿಂದ ನೀವೆಲ್ಲ ದುಡಿದಿದ್ದೀರಿ. ಯಾರು ಈ ಒಂದು ದೇವಾಲಯಕ್ಕೆ ನಿಮ್ಮ ಶಕ್ತಾನುಸಾರವಾಗಿ ನೂರು ರೂಪಾಯಿ ಕೊಟ್ಟಿರ್ಬೋದು, ಸಾವಿರ ರೂಪಾಯಿ ಕೊಟ್ಟಿರ್ಬೋದು, ಲಕ್ಷ ರೂಪಾಯಿ ಕೊಟ್ಟಿರ್ಬೋದು, ಯಾರ್ಯಾರು ತನು ಮನದ ಎಷ್ಟೋ ಜನ ಹೆಣ್ಮಕ್ಳು ಕಳಸಕ್ಕಾಗಿ ನೀವೆಲ್ಲ ದೇಣಿಗೆಯನ್ನು ಕೊಟ್ಟಿರ್ಬೋದು. ಬಹಳ ಜನ ತವ್ರ ಮನಿದವರೆಲ್ಲ ಹಂದ್ರಾಳ ಕೆ ಗ್ರಾಮದ ತವ್ರ ಮನೆ ಹೆಣ್ಮಕ್ಳು ನೀವೆಲ್ಲ ಕಳಸಕ್ಕೆ ಕೊಟ್ಟಿರಿ ಕೊಟ್ಟಿರ್ಬೋದು ಅಂತ ಅನಿಸ್ತು ನನಗೆ. ಆ ನೋಡಿ ಎರಡು ಜೋರು ಹೇಳ್ತಾರೆ ಕೊಟ್ಟಾರ. ಯಾಕೆಂದ್ರೆ ನೀವೆಲ್ಲ ಕೊಟ್ಟಿರಿ ಅಂದ ಮೇಲೆ ಯಾರು ವೀರ ಹನುಮಾನನ ಕಳಸಕ್ಕೆ ಹೆಣ್ಮಕ್ಳು ಕೊಟ್ಟಿರಿ, ನಿಮಗೇನು ಆಶೀರ್ವಾದ ಹನುಮಾನ ಕೊಡ್ತಾರಂದ್ರೆ ದಯವಿಟ್ಟು ಹನುಮಾನನ್ನ ಏನು ಪ್ರಾರ್ಥನೆ ಮಾಡ್ತೀರಂದ್ರೆ, ನಮ್ಮ ತಾಯಂದ್ರೆ ಯಾರು ಕಾಣಿಕೆ ಕೊಟ್ಟಾರ ಅವರ ಜೀವನದ ಕೊನೆ ಉಸಿರಿನವರೆಗೂ ಕೂಡ ಮುತ್ತೈದೆಯರಾಗಿ ಬಾಳುವಂಥ ಶಕ್ತಿನೇ ಕೊಡಪ್ಪ ಪರಮಾತ್ಮ ಅಂತ ಅವರಲ್ಲಿ ಕೇಳ್ಕೊತಾ ಇದ್ದಾರೆ. ನೀವು ನೋಡ್ರಿ, ಭಾಳ ಮೂರ್ ಮೂರು ನಿಮಗೆ ಕೊಟ್ಟಾರ ಎಲ್ಲ ಹೆಣ್ಮಕ್ಳು ನೋಡ್ರಿ, ಹೆಣ್ಮಕ್ಳ ಒಳಗನೆ ಭಾಳ ಕಾಣತ್ತೆ ಹೆಚ್ಚಿಗೆ. ಸ್ವಲ್ಪ ಅವ್ರು ದೂರ ದೂರ ನಿಂತಾರ, ಆದ್ರೂ ಕೂಡ ಅವರೆಲ್ಲ ನೀವು ಹಣ ಕೊಟ್ಟಿರಿ, ಅವ್ರ ಪ್ರಯತ್ನ ಮಾಡಿ ಕಟ್ಟ್ಯಾರ. ಇಲ್ಲೇ ಮಗ್ಗಲು ಕುಂತಾರ ನೋಡಿ ಸರ್, ಭಾಳ ದುಡ್ದಾರ ಇಲ್ಲಿ. ಅವ್ರ ಹೆಸರೇನು? ನೀಲ್ಕಂಠ ಪಾಟೀಲ್ ಅವರು. ಅವ್ರ ಜೊತೆಯಲ್ಲಿ ಎಲ್ಲ ಒಂದು ಟೀಮ್ ಎಲ್ಲರೂ ಕೂಡ್ದಾಗೆ ಕೆಲಸ ಆಗ್ತದೆ. ಯಾಕೆಂದ್ರೆ ಮನಿ ಕಟ್ಬೋದು, ಮನಿ ಕಟ್ಟೋದು ದೊಡ್ಡದಲ್ಲ. ಮನಿ ರಾಜ ಮಹಾರಾಜರ ಮನಿ ಕಟ್ತಾರ, ಬಿದ್ದು ಹೋಗ್ತಾವ.
ಅದಕ್ಕಾಗಿ ನೀವೆಲ್ಲರೂ ಕೂಡ ವಿಶ್ವಾಸದಿಂದ ಈ ಕಾರ್ಯಕ್ರಮಕ್ಕೆ ಸೇವೆಯನ್ನು ಸಲ್ಲಿಸಿದ್ದೀರಿ ಅಂದ ಮೇಲೆ ನಿಮ್ಮೆಲ್ಲರಿಗೂ ಕೂಡ ವೀರ ಹನುಮಾನನ ಆಶೀರ್ವಾದ ಸದಾಕಾಲ ಆಗ್ತಾ ಇದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಈಗಾಗಲೇ ಅನೇಕ ಪೂಜಾರಿ ಈ ಕಾರ್ಯಕ್ರಮಕ್ಕೆ ಬರುವವರಿದ್ದಾರೆ, ಅವರೆಲ್ಲರ ಆಶೀರ್ವಚನ ಆಗ್ತಾ ಇದೆ. ನಿಮ್ಮ ಗ್ರಾಮಕ್ಕೆ ಅನೇಕ ಸಲ ಬಂದು ಆಶೀರ್ವಚನವನ್ನು ಮಾಡೀವಿ ನಾವು. ಯಾಕೆ ಹಿಂದೊಂದು ಸಲ ಸಪ್ತಾಹದ ಕಾರ್ಯಕ್ರಮ ಮಾಡಿಲ್ಲ, ಮೂರು ವರ್ಷ ಕಂಟಿನ್ಯೂ ಮೂರು ವರ್ಷ ಬಂದು ಆಶೀರ್ವಚನವನ್ನು ಮಾಡಿದ್ದೀಗ. ಆ ದಿಶೆಯಲ್ಲಿ ನಿಮ್ಮ ಜೀವನದ ಕೊನೆ ಉಸಿರಿನವರೆಗೂ ಕೂಡ ಎಲ್ಲ ಮಹಾತ್ಮರ ಆಶೀರ್ವಾದ ಸದಾಕಾಲ ಇರಲಿ ಅಂತ ಶುಭ ಹಾರೈಸಿ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಡಾಕ್ಟರ್ ಚನ್ನವೀರ ಶಿವಾಚಾರ್ಯರಿಗೆ ಮತ್ತೊಮ್ಮೆ ಡಾಕ್ಟರ್ ಶಿವಾನಂದ ಮಹಾಸ್ವಾಮಿಗಳು, ಗುರು ಬಸವೇಶ್ವರ ಸಂಸ್ಥಾನ ಮಠ ಹುಣಸೂರು ಇವರಿಗೆ ನಾಗೇಂದ್ರ ರೆಡ್ಡಿ ಅವರಿಂದ ಶಾಲು ಹಾಗೂ ಸನ್ಮಾನ. ಅದೇ ರೀತಿ ಇನ್ನೋರ್ವ ಪೂಜ್ಯರಾದಂತ ರೆಡ್ಡಿ ಸೋಲಾಪುರ ಎಲ್ಲಿದ್ದಲ್ಲಿ ಬರ್ಬೇಕು ಸುಲ್ತಾನ್ ಇವರಿಗೆ ವೈದ್ಯನಾಥ್ ರಾಜ ಅರ್ಜೆಂಟ್ ರೆಡಿ ಇರ್ಬೇಕು.
ಈಗ ರೀ, ಇಲ್ಲ ನೋಡ್ರಿ. ಹಾಂ ರೀ, ಇಲ್ಲಿ ನೋಡ್ರಿ. ಒಂದು ನಿಮಿಷ. ಈಗ ಒಂದು ನಿಮಿಷ ರೀ ಗುರುಗಳ, ಇಲ್ಲಿ ನೋಡಿ.
ಯಾರ ಜರ ಬಂದು ಹೋಗ್ಬೇಕು ತಾಯಂದ್ರು, ಯಾರು ಹುಡುಗನ ಅಲ್ಲ ನೋಡು ಅಲ್ಲ.
ಹಂದ್ರಾಳ ಕೆ ಗ್ರಾಮದಲ್ಲಿ ಸಾಕ್ಷಾತ್ ಸಾಕ್ಷಾತ್ ಇವತ್ತ ಹನುಮಾನ ದೇವರು ನಿಮ್ಮ ಊರಲ್ಲಿ ಪ್ರತ್ಯಕ್ಷಗೊಂಡು ಭಕ್ತರನ್ನು ಉದ್ಧಾರ ಮಾಡೋಕ್ಕಾಗಿ ಇವತ್ತಿನ ದಿವಸ ಎಲ್ಲ ಭಕ್ತರಿಗೆ ಕೃಪೆ ಮಾಡಲೆಂದು, ಮಾನವ ಜನ್ಮ ಅತಿ ದೊಡ್ಡದು, ಹಾನಿ ಮಾಡಲು ಬೇಡ್ರಿ ಹುಚ್ಚಪ್ಪಗಳಿರ ಅಂತ ಹೇಳ್ತಾ ಇದ್ದಾರೆ ಮಹಾತ್ಮರು. ಬಂಧುಗಳೇ, ತಾವೆಲ್ಲರೂ ಜೀವನದಲ್ಲಿ ಸತ್ಯ ಗುರಿಯಲ್ಲಿರಬೇಕು, ಸತ್ಯವನ್ನು ತಿಳಿಬೇಕು. ಸತ್ಯ ತಿಳಿಬೇಕಾದ್ರೆ ಮಹಾತ್ಮರನ್ನು ಕಳಿಸು ತಾವೆಲ್ಲರೂ ಒಳ್ಳೆ ಉಪದೇಶವನ್ನು ಕೇಳಕ್ಕೆ ಇದನ್ನು ಮಾಡಿದಲ್ಲ, ಇದು ಬಹಳ ಸಂತೋಷದ ಸುದ್ದಿ, ಬಹಳ ಸಂತೋಷ ಆಗ್ತಾ ಇದೆ ಅಂತ ಬಂಧುಗಳೇ. ಏನೇನು ಕಾರ್ಯಕ್ರಮ ಮಾಡ್ಕೊಂಡಿರಲ್ಲ ಹಂದ್ರಾಳ ಗ್ರಾಮದಲ್ಲಿ ಬಹಳ ದೊಡ್ಡದು. ಮನುಷ್ಯನ ಜೀವನದಲ್ಲಿ ಎಲ್ಲಾ ಧರ್ಮದಾಗ ಎಲ್ಲಾ ಧರ್ಮದವರು ಎಲ್ಲಾ ಧರ್ಮದಲ್ಲಿ ಮತ್ತೊಂದೊಂದು ದೊಡ್ಡ ದೊಡ್ಡ ಶಕ್ತಿಗಳು ತಯಾರಾಗ್ಯಾವ. ಎಲ್ಲಾ ಧರ್ಮದಲ್ಲಿ ಎಲ್ಲರೂ ಧ್ಯಾನ ಮಾಡಿ ತಾವು ಒಳ್ಳೆ ಪುನೀತರಾಗಬೇಕು. ಮಾನವನು ಬರ್ಲಕ್ ಮಹಾ ಸಾಮಾನ್ಯ ಅಲ್ಲ, ಮಹಾನವ, ಮಹಾ ಶ್ರೇಷ್ಠವಾದಂತ ಮಹಾನವ, ಮಾನವ ಮಹಾನವ ಮಹಾನವನಾಗ್ಲಕ್ ಬರ್ತದೆ ಬಂಧುಗಳೇ. ಗುರುವಿನ ಕರುಣೆ ಇಲ್ಲದೆ ಅವನ ಸ್ನೇಹ ಸಹಾಯತನ ಬೇಡ ಅಂತ ಹೇಳ್ತಾ ಇದ್ದಾರೆ ಬಂಧುಗಳೇ. ತಾವು ಗುರುವಿನ ಸ್ನೇಹದಲ್ಲಿ ಇರಬೇಕು, ಗುರುವಿನ ಕೃಪೆಯಲ್ಲಿ ಇರಬೇಕು. ಗುರುವಿನ ಆಜ್ಞೆ ಮೀರದೆ ನಡೆದವನು ನರನನ್ನೇ ಬೇಡ, ಅವನೇ ಪರಮಾತ್ಮ. ಗುರುವಿನ ಆಜ್ಞೆ ಮೀರದೆ ನಡೆದವನು ಅವನು ಪರಮಾತ್ಮನ ತಿಳ್ಕೊಂಡು ಬಂಧುಗಳೇ, ತಾವು ಆಚಾರ್ಯದ ಬದ್ಧವಾಗಿ, ತಾವು ಸ್ವಚ್ಛವಾಗಿ ಶುದ್ಧವಾಗಿ ತಾವು ನಡ್ಕೊಂಡಿದ್ರೆ ಅಂದ್ರೆ ಹನುಮಾನ ದೇವರ ಸಾಕ್ಷಾತ್ ಶಿವನ ಅವತಾರ, ಮಹಾದೇವನ ಅವತಾರ ಹನುಮಾನ.
ಬಂಧುಗಳೇ, ತಾವೆಲ್ಲರೂ ಒಳ್ಳೆ ರೀತಿಯಿಂದ ನಡ್ಕೊಂಡು ಹೋಗ್ರಿ ಅಂತ ಹೇಳಿ ಬಹಳಷ್ಟು ಈಗ ನಾವು ಟೈಮ್ ಕೊಡಬೇಡ್ರಿ, ಬಹಳಷ್ಟು ಅವ್ರಿಗೆ ಕೊಡಬೇಡ್ರಿ ಟೈಮ ಅಂದ್ರೆ ಥೋಡೆನಾಗೆ ಮುಗಿಸ್ತೇವೆ. ಆಯ್ತು, ಮತ್ತೆ ಬಂಧುಗಳೇ, ತಾವೆಲ್ಲರೂ ಒಂದು ಒಳ್ಳೆ ರೀತಿಯಿಂದ ನಡ್ಕೊಂಡು ಹೋಗ್ರಿ ಅಂತ ಹೇಳಿ ನಾನು ಎರಡು ಮಾತಿಗೆ ವಿರಾಮ ಕೊಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ.
ಈಗ ಶ್ರೀ ಡಾಕ್ಟರ್ ಶಿವಾನಂದ ಮಹಾಸ್ವಾಮಿಗಳು, ಗುರು ಬಸವೇಶ್ವರ ಸಂಸ್ಥಾನ ಮಠ, ಹುಣಸೂರು ಇವರಿಂದ ಆಶೀರ್ವಚನ.
ಹಂದ್ರಾಳ ಗ್ರಾಮದಲ್ಲಿ ಇವತ್ತು ಗೋಪುರ ಉದ್ಘಾಟನೆ ಮತ್ತು ಕಳಸಾರೋಹಣ ಕಾರ್ಯಕ್ರಮ, ಎರಡು ಕಾರ್ಯಕ್ರಮ ಅದಾವ ಇಲ್ಲಿ. ಒಂದು ಗೋಪುರ ಉದ್ಘಾಟನೆ, ಒಂದು ಕಳಸಾರೋಹಣ. ಅದು ಯಾರ ಅಮೃತ ಹಸ್ತದಿಂದ ಮಾಡ್ತೀರಂದ್ರೆ ಇವತ್ತು ಸಾಕ್ಷಾತ್ ನೀವೇನು ಹಿಂದ ಚನ್ನಬಸವ ಶಿವಯೋಗಿ ಅಂತೀರಲ್ಲ, ಆ ಚನ್ನಬಸವ ಶಿವಯೋಗಿಗಳವರ ಅವತಾರ ಪುರುಷರಾಗಿ ಅವರೇ ಹುಟ್ಟಿ ಬಂದಿರತಕ್ಕಂಥ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರಿಂದ ಕಳಸಾರೋಹಣ ಮಾಡ್ತೀರಿ. ಯಾಕಂದ್ರೆ ಮಹಾತ್ಮರಂದ್ರೆ ಮಹಾತ್ಮರಲ್ಲಿ ಅದ್ಭುತವಾದಂಥ ಶಕ್ತಿ ಇರ್ತದ. ಮಹಾತ್ಮರ ಬಗ್ಗೆ ಮಹಾತ್ಮರ ದರ್ಶನವನ್ನು ಮಾಡಿದ್ರೆ ಸಾಕು, ಜೀವನ ಏನಾಗ್ತದ, ಪಾವನ ಆಗ್ತದ. ಅದಕ್ಕಾಗಿ ಇವತ್ತು ನಮ್ಮ ನಾಡಿನಲ್ಲಿ ಇವತ್ತು ನಡೆದಾಡುವ ದೇವರು, ಯಾಕಂದ್ರೆ ನಡೆದಾಡುವ ದೇವರು, ಮಾತನಾಡುವ ದೇವರು ಇವತ್ತು ಇಡೀ ಕರ್ನಾಟಕದಲ್ಲಿ ಅತ್ಯಂತ ಇನ್ನೊಂದು ಮಾತು ಹೇಳಿದ್ರೆ ಆಶ್ಚರ್ಯ ಆಗ್ತದೆ. ಇವತ್ತು ಸಂಗೀತಗಾರರಿಗೆ, ಆಮೇಲೆ ಸಾಹಿತ್ಯಗಳಿಗೆ, ಆಮೇಲೆ ವೈದಿಕರಿಗೆ, ಆಮೇಲೆ ಸಮಾಜದಲ್ಲಿ ಕೆಲಸ ಮಾಡ್ತಕ್ಕಂಥ ಒಳ್ಳೆಯ ವ್ಯಾಪಾರಿಗಳಿಗೆ, ಶಿಕ್ಷಣ ಪ್ರೇಮಿಗಳಿಗೆ ಎಲ್ಲರಿಗೂ ಶಾಲು ಹೊದಿಸಿ ಬಂಗಾರದ ಉಂಗುರವನ್ನು ಕೊಡ್ತಕ್ಕಂಥ ಏಕೈಕ ಮಠ ಕರ್ನಾಟಕದ ಯಾವುದಿದ್ರೆ ನಮ್ಮ ಹಾರಕೂಡ ಮಠ ಅದ. ಇವತ್ತು ಆ ಜಯಂತಿಯ ನಿಮಿತ್ತವಾಗಿ ನಮ್ಮ ಹಂದ್ರಾಳ ಗೌಡರು ಮೇಲಿನ ಮೇಲೆ ಏನ್ ಮಾಡಿದ್ರು, ಫೋನ್ ಮಾಡಿದ್ರು. ನಾ ಹಾರ್ಕೂಡಪ್ಪರು ಬರ್ತಾರಂದ್ರೆ ನಾ ಗ್ಯಾರಂಟಿ ಬರ್ತಾನೆ ಅಂತ ಹೇಳಿದೆ ಅವ್ರಿಗೆ, ತಪ್ಸಂಗಿಲ್ಲ ಅಂತ ಹೇಳಿದೆವು. ಅದಕ್ಕಾಗಿ ನಾನು ಇಲ್ಲಿ ಬಂದಿದ್ದೇನೆ. ಬಂದು ನಾನು ನೋಡಿದಾಗ, ನಿಮ್ಮೆಲ್ಲ ನೋಡಿದಾಗ ಬಹಳ ಸಂತೋಷ ಆಗ್ತದೆ. ಇವತ್ತು ಕಲ್ಯಾಣ ಎಲ್ಲಿದೆ ಅಂದ್ರೆ ಬಸವ ಕಲ್ಯಾಣ ಇಲ್ಲ, ಇವತ್ತು ಹಂದ್ರಾಳ ಗ್ರಾಮದಲ್ಲೇ ಕಲ್ಯಾಣ ಇದೆ. ಇವತ್ತು ಇವತ್ತು ಅಕ್ಕಮಹಾದೇವಿ ಜಯಂತಿ ಇದೆ. ಇವತ್ತು ಅಕ್ಕಮಹಾದೇವಿ ಜಯಂತಿ, ಆ ಜಯಂತಿಯ ಜೊತೆಯಲ್ಲಿ ಇವತ್ತು ಇವತ್ತು ಹನುಮಾನ ಜಯಂತಿ ಅದ, ಇವತ್ತು ಹನುಮಾನ ಗುಡಿಯ ಉದ್ಘಾಟನೆ ಅದ. ಇವೆಲ್ಲ ಕಾರ್ಯಕ್ರಮದಲ್ಲಿ ನೀವು ಪಾಲ್ಗೊಂಡಿರಲ್ಲ, ಬಹಳ ಸಂತೋಷ ಆಗ್ತದೆ. ಹಿಡಿ ಒಂದು ಬಿಡು ಅಂತಾರೆ. ಯಾವ್ದು ಹಿಡಿಬೇಕಂದ್ರೆ ಸಜ್ಜನರ ಸಂಘ ಹಿಡಿಬೇಕು, ದುರ್ಜನರ ಸಂಘ ಬಿಡಬೇಕು. ಇವೆರಡೇ ಮಾತು, ಹೆಚ್ಚಿಗೆ ನಾನು ಹೇಳಂಗಿಲ್ಲ. ಸಜ್ಜನರ ಸಂಘ ಹಿಡಿದ್ರೆ ನಿಮ್ಗೆ ಒಳ್ಳೇದಾಗ್ತದ, ದುರ್ಜನರ ಸಂಘ ಹಿಡಿದ್ರೆ ಏನಾಗ್ತದೆ? ಕೆಟ್ಟದಾಗ್ತದೆ. ಯಾವಾಗ್ಲೂ ನಾವು ಸಜ್ಜನರ ಸಂಘದಲ್ಲಿ ಇರ್ಬೇಕು, ದುರ್ಜನರ ಸಂಘ ಮಾಡ್ಲಿಕ್ಕೆ ಹೋಗಬಾರ್ದು. ದುರ್ಜನರ ಸಂಘ ಮಾಡಿದ್ರೆ ಏನಾಗ್ತದ ಅಂದ್ರೆ ಜೀವನ ಹಾಳಾಗ್ತದ. ಅದಕ್ಕಾಗಿ ಸಜ್ಜನರ ಸಂಘ ಮಾಡ್ಬೇಕಾದ್ರೆ ಏನ್ ಮಾಡ್ಬೇಕಂದ್ರ ನೀವು ಒಳ್ಳೆಯವರಾಗಿ ನಡಿಬೇಕು. ಅಪ್ಪವ್ರು ಬಂದಾರೆ ಇವತ್ತು, ಭಕ್ತಿಯಿಂದ ನಡಿಬೇಕು, ಪ್ರೀತಿಯಿಂದ ನಡಿಬೇಕು, ಪ್ರೇಮದಿಂದ ನಡಿಬೇಕು. ಎಷ್ಟು ಚಂದ ಕೂತಿರೋ ನೋಡಿ ಎಲ್ಲ ಹಿಂಗೆ ಊರಾಗ ಕೂಡ್ಬೇಕು, ಜಗಳ ಆಡಬಾರ್ದು. ಸಣ್ಣ ಸಣ್ಣ ಕಾಲ ಕೆಲ್ಸಕ್ಕೆ ನೀವು ಏನ್ ಮಾಡ್ತೀರಿ? ಜಗಳ ಆಡಿ ಏನ್ ಮಾಡ್ತೀರಿ?
ಜೈಲಿಗೆ ಹೋಗ್ತೀರಿ, ಏನೇನೋ ಮಾಡ್ತೀರಿ. ಅದಕ್ಕಾಗಿ ದಯಮಾಡಿ ಅಂತ ಕೇಳಿದಾಗ ಜಗಳ ಆಡಬಾರ್ದು. ಎಷ್ಟು ಚಂದ ಕೂತೀರಿ, ಮನೆಗೆ ಅತ್ತಿ ಸೊಸಿ ಇರ್ತೀರಲ್ಲ, ಅತ್ತಿ ಸೊಸಿದವ್ರು ಹಿಂಗೆ ಕೊಡ್ಬೇಕು. ಹಿಂಗೆ ಅಪ್ಪರ್ ಒಂದ್ ದಿವ್ಸ ಏನಾಗಿತ್ತಂದ್ರ, ಅತ್ತಿ ಸೊಸಿ ಕೂಡಿ ಮನ್ಯಾಗ ಕೂತಿದ್ರು. ಕೂತಾಗ ಅತ್ತಿ ಏನ್ ಮಾಡ್ತಾಳ ಅಂದ್ರ ಸೊಸಿ ಕೇಳ್ತಾಳೆ, ಏ ನಾ ಕುರ್ಚಿದ ಮೇಲೆ ಕೂತ್ರೆ ನೀ ಎಲ್ಲಿ ಕೂಡ್ತಿ ಅಂತ ಕೇಳಿಲ್ಲ. ಪಾಪ ಅದು ಸೊಸಿ ಅಂತೂ ಅತ್ತಿ ನೀ ಕುರ್ಚಿದ ಮೇಲೆ ಕೂತ್ರ ಕೆಳಗೆ ನಾ ಏನ್ ಮಾಡ್ತೇನೆ, ಒಂದು ಮಣಿ ಹಾಕೊಂಡು ಮಣಿ ಮೇಲೆ ಕೂಡ್ತೀನೋ ಅಂತ. ನಾ ಮಣಿ ಮೇಲೆ ಕೂತ್ರೆ ನೀ ಎಲ್ಲಿ ಕೂಡ್ತಿ ಅಂತ ಕೇಳಕ್ಕೆ, ನೀ ಮಣಿ ಮೇಲೆ ಕೂತ್ರೆ ನಾ ಏನ್ ಮಾಡ್ತೇನೆ, ನಾನು ಕೆಳಗೆ ಒಂದು ಚಾಪಿ ಹಾಕೊಂಡು ಅಥವಾ ಇದ್ರ ಹಾಕೊಂಡು ಕೂಡ್ತೀನಿ. ನಾ ಚಾಪಿ ಮೇಲೆ ಕೂತ್ರೆ ಎಲ್ಲಿ ಕೂಡ್ತಿ ಅಂತ ಕೇಳಿದ್, ನೆಲದ ಮೇಲೆ ಕೂಡ್ತೀನೋ ಅಂದ್ಲ. ನಾ ನೆಲದ ಮೇಲೆ ಕೂತ್ರೆ ನೀ ಎಲ್ಲಿ ಕೂಡ್ತಾನೆ, ಕಟ್ಟಿ ಕೆಳಗೆ ಕೂಡ್ತೀನ ಅಂದ್ಲ ಪಾಪಕ್ಕೆ. ನಾ ಕಟ್ಟಿ ಕೆಳಗೆ ಕೂತ್ರೆ ನೀ ಎಲ್ಲಿ ಕೂಡ್ತಿ ಅಂದಾಗ ಅವ ಹೇಳ್ತದ ಸೊಸಿ, ಒಂದು ಮೂರು ಫೂಟ್ ಏನ್ ಮಾಡ್ತಾನೆ ತೆಗ್ಗಿ ತೆಗಿತನು, ತೆಗಿನ್ಯಾಗ ಕೂಡ್ತಾನಂತ. ನಾ ತೆಗಿನ್ಯಾಗ ಕೂತ್ರೆ ಎಲ್ಲಿ ಕೂಡ್ತೆ ಅಂದಾಗ ಮಣ್ಣು ಮುಚ್ಚಿ ಮ್ಯಾಲೆ ಕೂಡ್ತಾನ. ಅಂದ್ರೆ ಇದರಿಂದ ಈ ಮಾತಿಗೆ ಮಾತು ಬೆಳೆದ ಏನಾಗ್ತದೆ, ವಿರಸ ಆಗ್ತದೆ. ಅದಕ್ಕಾಗಿ ದಯಮಾಡಿ ಮಾತಿಗೆ ಮಾತು ಬೆಳೆಸಬಾರ್ದು. ಎಲ್ಲರೂ ಪ್ರೀತಿಯಿಂದಿರಿ, ಪ್ರೇಮದಿಂದಿರಿ, ಗುರುಗಳ ಆಶೀರ್ವಾದ ನೀವು ಪಡ್ಕೊಳ್ರಿ. ಪಡ್ಕೊಂಡು ನಿಮ್ಮ ಜೀವನ ಕಲ್ಯಾಣ ಆಗ್ತದೆ. ಜೊತೆಯಲ್ಲಿ ಇನ್ನೊಂದು ಮಾತಂದ್ರೆ, ನೀವು ಯಾವುದೇ ಚಟಗಳನ್ನು ಮಾಡ್ಲಿಕ್ಕೆ ಹೋಗ್ಬೇಡ್ರಿ ದಯಮಾಡಿ. ಇವತ್ತು ಯಾವುದೇ ಚಟಗಳಿದ್ರೆ ಏನು ಮಾಡಬೇಕು, ಅವೆಲ್ಲ ಗುರುವಿನ ಪಾದಕ್ಕೆ ಹಾಕಿಬಿಡ್ಬೇಕು. ಕುಡಿಯುವುದಾಗ್ಲಿ, ತಿನ್ನುವುದಾಗ್ಲಿ, ಇಸ್ಪೆಟ್ ಆಗೋದಾಗ್ಲಿ, ಮಟಕ ಆಗ್ಲಿ, ಅದರಿಂದ ಏನೂ ಆಗಂಗಿಲ್ಲ. ಅವೇ ರೊಕ್ಕ ಏನು ಮಾಡ್ಬೇಕ್ರಿ, ಉಳಿದ ರೊಕ್ಕ ನಿಮ್ಮ ಮಕ್ಕಳಿಗೆ ಏನು ಮಾಡ್ರಿ, ಒಳ್ಳೆ ಶಿಕ್ಷಣ ಕಲಿಸ್ರಿ, ಒಳ್ಳೆ ಮನೆ ಕಟ್ರಿ, ಚೆನ್ನಾಗಿ ಹೆಂಡ್ರಿಗೆ ಮಕ್ಕಳಿಗೆ ಬಟ್ಟೆ ತರ್ರಿ, ಇಂಥ ಕೆಲಸ ಮಾಡ್ರಿ ಅಂತ ಹೇಳಿ ಎಲ್ಲರಲ್ಲಿ ಕಳಕಳಿಯಿಂದ ಕೇಳ್ಕೊಂಡು ನಮ್ಮ ಗೌಡ್ರಾಗ್ಲಿ ಇಲ್ಲಿ ಇರತಕ್ಕಂಥ ನೀವೆಲ್ಲ ಸಮಸ್ತ ನಮ್ಮ ಹಂದ್ರಾಳ ಗ್ರಾಮದ ಸಮಸ್ತ ಜೈ ಹನುಮಾನ್ ದೇವಸ್ಥಾನ ಹಾಗೂ ಸಮಸ್ತ ಗ್ರಾಮಸ್ಥರೇ ಅಂತ ಕೇಳಿದಾಗ ಭಾಳ ಒಳ್ಳೆ ಕೆಲಸ ಮಾಡಿರಿ. ಯಾಕಂದ್ರೆ ಇವತ್ತು ಹನುಮಾನ್ ಜಯಂತಿ ಅದ. ಯಾಕಂದ್ರೆ ಅವು ಅದ್ಭುತವಾದಂಥ ಅಪ್ಪವ್ರು ಹೇಳ್ಯಾರ, ಹೇಳಿರ್ಬೇಕು ನಿಮ್ಗೆಲ್ಲರಿಗೂ. ಆದರೆ ಈ ರೀತಿ ಎಲ್ಲ ನಮ್ಮ ಗೌಡ್ರು ಎಲ್ಲರೂ ಕೂಡಿ ಕರೆಸಿ ಇವತ್ತು ಈ ಕಾರ್ಯಕ್ರಮ ಭಾಗವಹಿಸೋದಕ್ಕಾಗಿ ಮತ್ತು ಅದ್ರ ಜೊತೆಲಿ ಅಪ್ಪರ ದರ್ಶನ ಆಯ್ತು. ಇವತ್ತು ಅಪ್ಪರ ದರ್ಶನ ಆದ ಸಲುವಾಗಿ ನನಗೆ ಭಾಳ ಖುಷಿ ಆಗ್ತದ. ಅದಕ್ಕಾಗಿ ದೇವರು ನಿಮ್ಗೆಲ್ಲರಿಗೂ ಒಳ್ಳೇದು ಮಾಡಲಿ. ನಿಮ್ಗೆಲ್ಲರಿಗೂ ಹನುಮಾನ ಅಂತ ಕೇಳಿದ ಹಣ ದೇವರ ಹನುಮಾನ ಅಂತ ಕೇಳಿದಾಗ ನಿಮಗೆಲ್ಲರಿಗೂ ಆಶೀರ್ವಾದ ಮಾಡಲಿ ಅಂತ ಹೇಳಿ ಹಾರೈಸಿ ನಾನು ಎರಡು ಮಾತು ಮುಗಿಸ್ತೇನೆ. ಓಂ ಶ್ರೀ ಗುರು ಬಸವಲಿಂಗಾಯ.
ಕರಿಯ ನಿತ್ತಡೆ ವಲ್ಲೆ, ಸಿರಿಯ ನಿತ್ತಡೆ ವಲ್ಲೆ, ಹಿರಿದಪ್ಪ ರಾಜ್ಯವ ನಿತ್ತಡೆ ವಲ್ಲೆ, ಶರಣರ ಸುನುಡಿಯ ಅರಗಳಿಗೆ ನಿತ್ಯ ಕಾಣ ರಾಮನಾಥ. ನಮ್ಮ ಜೇಡಿಯ ಜೇಡರ ದಾಸಿಮಯ್ಯನವರು ಹೇಳ್ತಾರೆ, ನಂಗೆ ಏನೂ ಬೇಡ, ಎಲ್ಲ ಶರಣರ ಒಳ್ಳೆ ಮಾತುಗಳಿರ್ತಾವ, ಅಂತ ತರ ನಿತ್ಯ ಕಾಣಬೇಕು ಅಂತಕ್ಕಂಥದ್ದು ಜೇಡರ ದಾಸಿಮಯ್ಯ ಏನೋ ಒಂದು ಮಾತಿದೆ. ಇವತ್ತು ನಾವೆಲ್ಲರೂ ಪುಣ್ಯವಂತರು, ಇಂಥ ಒಂದು ಪೂಜ್ಯರ ಆಶೀರ್ವಾಚನವನ್ನು ಕೇಳಿದೀವಿ.
ಗುರುವಿನ ರೂಪ ತ್ರಿನೇತ್ರ, ಗುರುವಿನ ರೂಪ ತ್ರಿನೇತ್ರ, ಚನ್ನ ಬಸವ ಶ್ರೀ ಶಿವನವತಾರ, ಚನ್ನ ಬಸವ ಶ್ರೀ ಶಿವನವತಾರ, ಗುರುವಿನ ರೂಪ ತ್ರಿನೇತ್ರ. ದಾಸೋಹ ಮೂರ್ತಿ ಗುರುವರ, ದಾಸೋಹ ಮೂರ್ತಿ ಗುರುವರ, ನಾಶ ಮಾಡಿರಿ ರೋಗ ಭಕ್ತರ, ನಾಶ ಮಾಡಿರಿ ರೋಗ ಭಕ್ತರ. ಶೇಷ ನಿಮ್ಮ ಪುಷ್ಪದ ಹಾರ, ಶೇಷ ನಿಮ್ಮ ಪುಷ್ಪದ ಹಾರ, ಕೇಶವನಂತೆ ತೋರುವವರ, ಕೇಶವನಂತೆ ತೋರುವವರ, ಗುರುವಿನ ರೂಪ ತ್ರಿನೇತ್ರ, ಗುರುವಿನ ರೂಪ ತ್ರಿನೇತ್ರ. ಮಾಡುತ್ತಿದ್ದರು ದೇಶ ಸಂಚಾರ, ಮಾಡುತ್ತಿದ್ದರು ದೇಶ ಸಂಚಾರ, ಆಡಿನ ಹಾಲೆ ಅನ್ನ ನೀರ, ಆಡಿನ ಹಾಲೆ ಅನ್ನ ನೀರ. ಬಳಲಿ ಬಂದ ಮಾನವರ, ಬಳಲಿ ಬಂದ ಮಾನವರ, ಕರುಣಿಸಿದರು ಸಂತಸಪೂರ, ಕರುಣಿಸಿದರು ಸಂತಸಪೂರ. ಗುರುವಿನ ರೂಪ ತ್ರಿನೇತ್ರ, ಗುರುವಿನ ರೂಪ ತ್ರಿನೇತ್ರ.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ Shri Harakuda S R I H A R K O O D ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ.
ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲನ್ನು ಒತ್ತಿರಿ.